ಅಧಿಕಾರಕ್ಕಾಗಿ Congress ಪಕ್ಷ ಪ್ರಜಾಪ್ರಭುತ್ವ ಕತ್ತಿ ಸಿಗ್ತಾ ಇದೆ,
ಏನು ಮಾಡ್ತದೆ
ಪ್ರಜಾಪ್ರಭುತ್ವದ ಕತ್ತಿ ಸಿಗ್ತಾ ಇದೆ Congress.
ಕತ್ತಿ ಸಿಗ್ತಾ ಇದೆ ಅಂತ ಪ್ರಜಾಪ್ರಭುತ್ವವನ್ನು ಕೊಲೆ ಮಾಡುವಂತ ಕೆಲಸ ಮಾಡ್ತಾ ಇದೆ.
ನೋಡಿ. ಸಂವಿಧಾನವನ್ನ ಬಗ್ಗೆ ಎಷ್ಟು ಗೌರವ ಇವತ್ತಿನ ದಿವಸ ನರೇಂದ್ರ ಮೋದಿ ಅವರಿಗೆ, BJP ಪಕ್ಷಕ್ಕಿದೆ ಗೊತ್ತಿದೆ. ಅನಂತ್ ಕುಮಾರ್ ಹೆಗಡೆ ಅವರು ಹೇಳಿದಿರಲ್ಲ, ನಾವು ಅಧಿಕಾರಕ್ಕೆ ಬಂದಿದ್ದೆ ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಅಂತೇಳಿ. ಮತ್ತೆ ಪ್ರಜಾಪ್ರಭುತ್ವ ಗೌರವ ಎಲ್ಲಿಂದ ಬರ್ತದೆ ಇವ್ರಿಗೆ? ಅವರು ಅವರು ಹಿಚುಕ್ತಾ ಇದ್ದಾರೆ ಬಹುಶಃ. ಅದನ್ನ ಅದನ್ನ ತಪ್ಪಾಗಿ ನಮಗೆ ಹೇಳ್ತಾ ಇದ್ದಾರೆ, ತಾವು ಮಾಡೋದವರು ಹೇಳೋದು ನಮಗೆ. ಕೇಂದ್ರ ಸರ್ಕಾರದಿಂದ ನಮ್ಮ ರಾಜ್ಯಕ್ಕಾಗುತ್ತಿರುವಂಥ ಅನ್ಯಾಯ, ಅದರಲ್ಲಿ ವಿಶೇಷವಾಗಿ ನಾವು ಕಟ್ತಾ ಇರುವಂಥ ಟ್ಯಾಕ್ಸು ಸುಮಾರು ನಾಲ್ಕೂವರೆ ಲಕ್ಷ ಕೋಟಿ. ನಮಗೆ ಕಳೆದ ಏಳು ವರ್ಷಗಳಲ್ಲಿ ಹದಿನಾಲ್ಕನೇ ಫೈನಾನ್ಸ್ ನಿಂತ್ಕೊಂಡು ಹದಿನೈದನೇ ಫೈನಾನ್ಸ್ವರೆಗೆ ಸುಮಾರು ಅರವತ್ತೆರಡು ಸಾವಿರ ಕೋಟಿ ರೂಪಾಯಿ ಅನ್ಯಾಯವನ್ನು ಮಾಡಿದ್ದಾರೆ. ಇದಲ್ಲದೆ ತಮ್ಗೆ ಗೊತ್ತಿದೆ, ತಾವು ಕೂಡ ತಮ್ಮ ಮಾಧ್ಯಮದಲ್ಲಿ ತೋರಿಸಿದ್ದೀರಾ, ಅಪ್ಪರ್ ಭದ್ರಾಗೆ ನಾವು ಐದು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಅಂಥೇಳಿ ಇವತ್ತು on the floor of the house ಅಲ್ಲಿ ಹೇಳಿ ಕ್ಯಾಬಿನೆಟ್ ನಿರ್ಣಯ ಮಾಡಿ, ಇಲ್ಲಿ ಯಡಿಯೂರಪ್ಪ ಅವರು ಮತ್ತು ಬೊಮ್ಮಾಯಿ ಅವರು ಅದನ್ನು ಘೋಷಣೆ ಮಾಡಿ ಇನ್ನೂವರೆಗೆ ಒಂದು ಪೈಸೆ ಬಂದಿಲ್ಲ. ಬರ ಪರಿಹಾರಕ್ಕೆ ನಿಮ್ಗೆ ಗೊತ್ತಿದೆ, ಟೀಮ್ ಬಂದೋಯ್ತು, ರಿಪೋರ್ಟ್ ಸಬ್ಮಿಟ್ ಮಾಡಿದರು, ಇನ್ನೂ ಥರ ಒಂದು ರೂಪಾಯಿ ಬರ ಪರಿಹಾರಕ್ಕೆ ಬಂದಿಲ್ಲ. ಇವತ್ತು ನಾವು ವಿಶೇಷವಾಗಿ Karnataka ರಾಜ್ಯ ಶಿಸ್ತಿನಿಂದ ವರ್ತಿಸುವಂಥ ರಾಜ್ಯ ಇವತ್ತು ಹಣಕಾಸಿನ ಇದರಲ್ಲಿ ಫಿಸ್ಕಲ್ ಡಿಸಿಪ್ಲಿನಲ್ಲಿ ಈ ಎವಲ್ಯೂಷನ್ ಆಫ್ ಟ್ಯಾಕ್ಸಸ್ನಲ್ಲಿ ನಮಗೇನು ಪಾಲ ಬರಬೇಕಾಗಿತ್ತು, ಅದರಲ್ಲೂ ಕೂಡ ಬಜೆಟ್ ಗಾತ್ರ ಡಬಲ್ ಆದಮೇಲೆ ಡಬಲ್ ಆದಮೇಲೆ ಇವತ್ತು ದಿವಸ ಇದು ಜಾಸ್ತಿ ಆಗಬೇಕು ನಮಗೆ, ಸುಮಾರು ಒಂದು ಲಕ್ಷ ಕೋಟಿ ಮೇಲೆ ಬರಬೇಕು. ಅದಾಗಿನೂ ಕೂಡ ಇವತ್ತು ದಿವಸ ನಮಗೆ ಟ್ಯಾಕ್ಸಸ್ ಬರ್ತಾ ಇಲ್ಲ. ಅಂದರೆ ಇದು ಒಂದು ಮಲ್ತಾಯಿ ಧೋರಣೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಹಣವನ್ನು ತೊಗೊಂಡು ಬೇರೆ ರಾಜ್ಯಕ್ಕೆ ಕೊಡ್ತಾ ಇದ್ದಾರೆ, ನಾವು ಕೊಡಲಿಕ್ಕೆ ಬೇಡನಲ್ಲ, ಏನು ದುರ್ಬಲವಾದಂಥ ರಾಜ್ಯಗಳಿಗೆ ಒಯ್ದು ಕೊಡಲಿಕ್ಕೆ ನಾವು ಬೇಡ ಅನ್ನೋದಲ್ಲ. ಆದರೆ ನಮ್ಮ ಹಕ್ಕನ್ನು ನಮ್ಗೆ ಕೊಡಿ. ನಮಗೆ ಇವತ್ತು ಒಂದು ಕಡೆ ಟೀಕೆ ಮಾಡ್ತೀರಿ, ಆ ರಾಜ್ಯದಲ್ಲಿ ಹಣಕಾಸಿನ ತೊಂದರೆ ಇದೆ, ಗ್ಯಾರಂಟಿಗೆಲ್ಲ ಹಣ ಹೋಗ್ತದೆ, ಅಭಿವೃದ್ಧಿಗೆ ಹಣ ಇಲ್ಲ ಅಂಥೇಳಿ. ನೀವು ಹಣ ಕೊಡದೆ ಇವತ್ತೊಂದು ದಿವಸ ಇದು ಮಾಡಿದರೆ ಈ ರೀತಿ ಮಾತಾಡ್ತೀರಿ. ಇದು
ಜಿ ಎಸ್ ಟಿ ಒಂದು ಪೈಸೆನೂ ಬಾಕಿ ಉಳಿಸ್ಕೊಂಡಿದ್ದು ಹಣಕಾಸು ಸಚಿವರು ಹೇಳ್ತಾ ಇದ್ದಾರೆ ಸರ್. ಕೇವಲ.
ನಿರ್ಮಲಾ ಸೀತಾರಾಮನ್ ನಿನ್ನೆನೆ
ನೋಡಿಪ್ಪ, ನಿನ್ನೆ ಇವತ್ತು ತಾವು ನೋಡಿದಿರಿ, ಸಿದ್ದರಾಮಯ್ಯ ಅವರು ಎಳೆ ಎಳೆಯಾಗಿ ಬಿಚ್ಚಿದಾರ. ಆ ಒಂದು ನೋಟ್ನು ಬಹುಶಃ ನಿಮ್ಗೆ ಬಂದಿರ್ಬೇಕೀಗ. ಇದರಲ್ಲಿ ಫ್ಯಾಕ್ಟ್ಸ್ ಇದ್ದಾವೆ, ಯಾವುದು ಕೂಡ ಇವತ್ತಿನ ದಿವಸದಲ್ಲಿ ಹದಿನಾಲ್ಕನೇ ಹಣಕಾಸಿನಲ್ಲಿ ಅಟ್ಲೀಸ್ಟ್ ದಕ್ಷಿಣ ರಾಜ್ಯದಿಂದ ಒಬ್ಬರು ಸದಸ್ಯರಾಗಿದ್ದರು. ಹದಿನೈದು ಹಣಕಾಸಿನಾಗ ದಕ್ಷಿಣ ರಾಜ್ಯದಿಂದ ಯಾರೂ ಸದಸ್ಯರು ಸದಕ್ಕಿಲ್ಲ ಕಮಿಟಿಲಿ. ಅರ್ಥ ಆಯ್ತಾ ನಿಮಗೆ? No member from southern states. ಆ ಮೆಂಬರ್ ಇರಲಿ ಬಿಡಿ, ಯಾವುದ್ರ ರಾಜ್ಯ ಇದು ನಾರ್ದರ್ನ್ ಇರಲಿ, ನ್ಯಾಯ ಮಾಡಬೇಕಲ್ಲ. ಅಂದರೆ ಒಳ್ಳೆ ಪರ್ಫಾರ್ಮಿಂಗ್ ಸ್ಟೇಟ್ಸಿಗೆ ನೀವು ಪನಿಷ್ಮೆಂಟ್ ಕೊಡ್ತೀರಾ, ಯಾರಿಗೆ ಫಿಸ್ಕಲ್ ಡಿಸಿಪ್ಲಿನ್ ಇಲ್ಲ, ಯಾರು ಸರಿಯಾಗಿ ಇದು ಮಾಡ್ತಾ ಇಲ್ಲ ಅವ್ರಿಗೆ ನೀವು ರಿವಾರ್ಡ್ ಕೊಡ್ತೀರಾ.
ಸರ್ ಇವತ್ತು ಸರ್ ಇವತ್ತು ಸರ್ ಇವತ್ತಿನ ಹೋರಾಟ ಫಲಪ್ರದನ ಸರ್?
ಬಹುಮಾನ ಕೊಡ್ತೀರಾ? ನಮ್ಮ ಹೋರಾಟ ಇವತ್ತು ದಿವಸ ಬಹುಶಃ ರಾಜ್ಯದ ರಾಜಧಾನಿಯಲ್ಲಿ ಮಾಡಿದ್ರಲ್ಲ, ಇವತ್ತು ದಿವಸ ಇಡೀ ದೇಶಕ್ಕೆ ಇದು ಈ ರೀತಿ ನಡೀತಾ ಇರೋದು ಅರ್ಥ ಆಗಿದೆ. ಬಹುಶಃ ಇದ್ರ ಮೇಲೆ ಅವರು ತಿದ್ಕೊಂಡು ನಮಗೆ ನ್ಯಾಯಯುತವಾದಂಥ ಪರಿಹಾರ ನಮಗೇನು ರಾಜ್ಯಕ್ಕಿತ್ತು ಕೊಡಬೇಕಾಗಿದ್ದ ಹಕ್ಕು ಅದು ನಮ್ಮದು. ನಮಗೇನವರು ಉಪಕಾರ ಮಾಡುವಂಥ ನಮ್ಮ ಹಕ್ಕು ಕೊಡ್ತಾರಂತೆ ನಾವು ತಿಳ್ಕೊಂಡಿದ್ದೀವಿ. ಕೊಡದಿದ್ರೆ ಇದರ ನಾವು ಜನರ ಬಳಿಗೆ ಒಯ್ತೀವಿ.
ಸರ್, ಅಧಿಕಾರಕ್ಕಾಗಿ ಆ,
ದೇಶ ವಿಭಜನೆ ಮಾಡ್ತಾರೆ ನೋಡಿ. ಆವಾಗ ಡಿ ಕೆ ಸುರೇಶ್ ಅವರು ಹೇಳಿದ ಯಾರ ಅರ್ಥದಲ್ಲಿ ಒಂದು ಬೇಸರ ವ್ಯಕ್ತಪಡಿಸಿ ಹೇಳಿದ್ದಾರೆ, ಈಗ ಈ ರೀತಿ ದಕ್ಷಿಣ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಿ ಅಂಥೇಳಿ ಇವತ್ತು ದಿವಸ ಅದನ್ನ ಒಂದು ಆ ಒಂದು ಅರ್ಥದಲ್ಲಿ ಇವತ್ತು ದಿವಸ ಹೇಳಿದ್ದಾರೆ. ಅದನ್ನೇ ಒಂದು ದೊಡ್ಡದು ಮಾಡಿ ಇವತ್ತು ನಾಟಕ ಮಾಡುವಂಥದ್ದು ಅವಶ್ಯಕತೆ ಇಲ್ಲ.
ಅಲ್ಲ, ಅದನ್ನ ರಾಜ್ಯಸಭೆಯಲ್ಲಿ ಮೋದಿ ಅವರು ಕೂಡ ಇದ್ರ ಮೇಲೆ.
ಕರೆಕ್ಟ್, ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ, ಬೇಸರಗೊಂಡು ನೋಡಿ ದಕ್ಷಿಣ ರಾಜ್ಯಗಳು ಹಿಂಗಾದ್ರೆ ಹಿಂಗೆ ಅನ್ಯಾಯ ಮಾಡಿದ್ರೆ ಹೆಂಗೆ ನೀವು ಅಂತೇಳಿ ಇವತ್ತು ದಿವಸ ಆ ಒಂದು ಅರ್ಥದಲ್ಲಿ ಇವತ್ತು ದಿವಸ ಮಾತನಾಡಿದ್ದಾರೆ. ಅವರೇ ನಿಜವಾಗಿ ದೇಶ ವಿಭಜನೆ ಆಗ್ಬೇಕಂತ ಹೇಳಿದಂಥ ಆ ಅರ್ಥದಲ್ಲಿ ಹೇಳಿಲ್ಲ ಇವತ್ತು ದಿವಸ ಅವರು.
ಮತ್ತೆ ಮೋದಿಯವರು ಇವತ್ತು ರಾಜ್ಯಸಭೆಯಲ್ಲಿ ಮಾತನಾಡ್ತಾ, ದೆಹಲಿನೂ ನಮ್ದೇ, ಬೆಂಗಳೂರು ನಮ್ದೇ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, Congress ತರ ಹೊಡಿಲಿಕ್ಕೆ ಹೋಗ್ತಾ ಇದೆ.
ಹ್ಮ್ ನಾವು ಯಾವತ್ತೂ ಕೂಡ ದೇಶದ ಸಲುವಾಗಿ ಅಕ್ಕ ಅಖಂಡ ಭಾರತ ಆಗಿರಬೇಕು, ಅಖಂಡ Karnataka ಆಗಿರ್ಬೋದು ಆಗಿರ್ಬೇಕು ಅಂತೇಳಿ ನಾವು ಹೋರಾಟ ಮಾಡಿದಂಥವ್ರು. ಸ್ವತಂತ್ರ ಹೋರಾಟದಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಪಕ್ಷ ನಮ್ದು ದಿವಸ. ಅವಾಗ ಎಲ್ಲಿದ್ರು ಮೋದಿಯವರ ಪಕ್ಷದವರು? ಯಾರು BJP ಅವರು ಸ್ವತಂತ್ರ ಹೋರಾಟ ಭಾಗವಹಿಸಿದ್ರ ಇವರು? ಹೇಳಿ, ಯಾರು ಭಾಗವಹಿಸಿದ್ರು ಸ್ವತಂತ್ರ ಹೋರಾಟದಲ್ಲಿ? ಈಗ ರಾಷ್ಟ್ರೀಯತೆ, ಸಂವಿಧಾನ ಬದಲಾವಣೆ ಮಾಡೋರು ಇವರು. ಇವ್ರೇನು ಎಲ್ಲವನ್ನು ಈಗ ಹೇಳಿದ್ರಲ್ಲ ನಮ್ಮ ರಾಜಣ್ಣ ಅವರು, ಎಲ್ಲವನ್ನು ಸುಳ್ಳು ಹೇಳ್ತಾರೆ.